ಎಲ್ಲ ವಿಜಯವಾಣಿ ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ರಾಜಾರಾಮ್ ಅಂತ. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನದೇ own company Sai financial services ಅಂತ ಆ, ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ. ಆಲ್ಮೋಸ್ಟ್ ಹದಿನಾರು ವರ್ಷದಿಂದ ನಡೆಸ್ತಾ ಇರೋದು. ಆಲ್ಮೋಸ್ಟು ಹನ್ನೊಂದು ಜನ ಸ್ಟಾಫ್ ಇದ್ದಾರೆ. ಸಾವಿರದ ನೂರ ಐವತ್ತು ಕ್ಲೈಂಟ್ಗಿಂತ ಹೆಚ್ಚಾಗಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಆ, ಸ್ನೇಹಿತರೆ, ಇವತ್ತು ನಾನು ಒಂದು ಒಂದು ಮ್ಯೂಚುವಲ್ ಫಂಡ್ ಬಗ್ಗೆ ನಿಮಗೆ ಜನರಲಾಗಿ ಒಂದು ಐಡಿಯಾ ಇರುತ್ತೆ. ಅದರ ಬಗ್ಗೆ ಹೇಳಬೇಕಂದ್ರೆ, ಮ್ಯೂಚುವಲ್ ಫಂಡಲ್ಲಿ ನಿಮಗೆ ಅಡ್ವಾಂಟೇಜ್ ಏನು? ಫ್ಲೆಕ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ, ಗುಡ್ ಫ ಪ್ರೊಫೆಷನಲ್ ಫಂಡ್ ಮ್ಯಾನೇಜ್ಮೆಂಟು, ಆಮೇಲೆ ಚಾರ್ಜಸ್ಸು ತುಂಬ ಕಡಿಮೆ ಇದೆ. ಆ ಬೇಕಾದಷ್ಟು mutual funds ಇದೆ. ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಫಂಡ್ ಕ್ಯಾಟಗರಿ ಬಗ್ಗೆ ನಾನು ಹೇಳಬೇಕು ಅಂತ ನನಗೆ ಆಸೆ. ಅದಕ್ಕೋಸ್ಕರ ನಾನು ಈ ಪರ್ಟಿಕ್ಯುಲರ್ ವೀಡಿಯೋ ನಾನು ಇದು ಮಾಡ್ತಾ ಇರೋದು. ಸರ್, ಈ ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡ್ ಹೇಳ್ತಾ ಇರೋದು, ನಾನು ಹೇಳ್ತಾ ಇರೋದು ಮಲ್ಟಿ ಅಸೆಟ್ ಫಂಡ್ ಅಂತ. ಈ ಮಲ್ಟಿ ಅಸೆಟ್ ಫಂಡಲ್ಲಿ ಏನಪ್ಪ ಅಡ್ವಾಂಟೇಜ್ ಅಂದರೆ, ನೋಡಿ, ಇದರಲ್ಲಿ ಎರಡು ತುಂಬ ದೊಡ್ಡ ವಿಚಾರ ಇದೆ. ಒಂದು ಡೈವರ್ಸಿಫಿಕೇಷನ್. ಮ್ಯೂಚುವಲ್ ಫಂಡ್ ಇದ್ದರೆ, mutual fund always it's a diversified, well diversified. ಯಾಕೆ ಹೇಳಿ? ನೀವು ಐನೂರು ರೂಪಾಯಿ ಹಾಕಿ, ಐದು ಲಕ್ಷ ಹಾಕಿ, ಒಂದಲ್ಲ, ಆಲ್ಮೋಸ್ಟ್ ಐವತ್ತು ಅರವತ್ತು ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದ್ರಿಂದ ನಿಮಗೆ it's well diversified. But ಇದರಲ್ಲಿ ಇನ್ನೊಂದು ಸ್ಪೆಷಲ್ ಅಡ್ವಾಂಟೇಜ್ ಏನಪ್ಪ ಅಂದರೆ ಅಸೆಟ್ ಅಲೊಕೇಶನ್. ಅಸೆಟ್ ಅಲೊಕೇಶನ್ ಹೆಂಗಪ್ಪ ಅಂದರೆ, not only equity. Generally mutual fund ಅಂದರೆ ಎಲ್ಲರೂ ಯೋಚನೆ ಮಾಡ್ತಾ ಇರೋದು ಈಕ್ವಿಟಿ ಬಗ್ಗೆ. ಬಟ್ ಈ ಫಂಡಲ್ಲಿ ಬರೀ ಈಕ್ವಿಟೀಸ್ ಮಾತ್ರ ಅಲ್ಲ, ಶೇರ್ ಮಾರ್ಕೆಟ್ ಮಾತ್ರ ಅಲ್ಲ, ಫಿಕ್ಸೆಡ್ ಇನ್ಕಮ್. ಫಿಕ್ಸೆಡ್ ಇನ್ಕಮ್ ಅಂದರೆ ಗೌರ್ಮೆಂಟ್ ಸೆಕ್ಯೂರಿಟೀಸ್, ಬಾಂಡ್ಸು, ಎಫ್ ಡಿಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು. ಆದರೆ ಆನ್ ಆ್ಯಾವ್ರೇಜು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟೇಜ್ ಎಕ್ಸ್ಪೋಷರ್ ಇರುತ್ತೆ. ಅದಕ್ಕಿಂತ important, ten to fifteen percentage gold and ಸಿಲ್ವರಲ್ಲಿ exposure ಇದೆ. ಸೊ ಇದೆಲ್ಲ ಸೇರಿ ಹೆಚ್ಚಾಗಿ ಆಲ್ಮೋಸ್ಟ್ ಈಕ್ವಿಟಿ ಎಕ್ಸ್ಪೋಷರ್ ಒಂದು ಅರವತ್ತರಿಂದ ಅರವತ್ತೈದು percentage, gold and silver ten to fifteen percentage, debt market, ಅದು ಫಿಕ್ಸೆಡ್ ಇನ್ಕಮ್ ಫಂಡ್ಸಲ್ಲಿ, ಫಿಕ್ಸೆಡ್ ಇನ್ಕಮ್ ಇನ್ಸ್ಟ್ರೂಮೆಂಟಲ್ಲಿ ಆಲ್ಮೋಸ್ಟ್ ಒಂದು twenty twenty five percentage exposure ಇರೋದ್ರಿಂದ ಈ ಫಂಡು ಪ್ರತಿಯೊಬ್ಬರಿಗೂ ಒಂದು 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 ಒಳ್ಳೆ ವೆಲ್ ವೆರಿ ಗುಡ್ ಫಂಡ್ ಅದು. ಆ್ಯಕ್ಚುಲಿ ನಾನು ಎಲ್ಲ ಕ್ಲೈಂಟ್ಗೆ ಇದನ್ನು ಸಜೆಸ್ಟ್ ಮಾಡ್ತಾ ಇರೋದು, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದು ಒಂದು ಫಂಡ್ ಇರಲೇಬೇಕು. ಬೇಕಾದಷ್ಟು ಮ್ಯೂಚುವಲ್ ಫಂಡ್ ಇದೆ, ಬೇಕಾದಷ್ಟು ಫಂಡ್ಸ್ ಇದೆ. ಆದರೆ ಈ ಪರ್ಟಿಕ್ಯುಲರ್ ಕ್ಯಾಟಗರಿಯಲ್ಲಿ ಫಂಡಲ್ಲಿ ಒಂದು particular fund it's my favourite. ಯಾವುದಪ್ಪ ಅಂದರೆ I C I C I multi asset fund. ಏನು ಇದರಲ್ಲಿ ಸ್ಪೆಷಾಲಿಟಿ ಅಂದರೆ, ಈ ಫಂಡು ಆಲ್ಮೋಸ್ಟ್ ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಆ ಇಪ್ಪತ್ತೊಂದು ವರ್ಷದಲ್ಲಿ ಈ ಫಂಡು ಟ್ವೆಂಟಿ ಒನ್ ಪರ್ಸೆಂಟೇಜ್ಗಿಂತ ಹೆಚ್ಚಾಗಿ ರಿಟರ್ನ್ ಕೊಟ್ಟಿದೆ. ನೀವು ಬೇಕಾದರೆ ಎಲ್ಲ ಚೆಕ್ ಮಾಡ್ಕೊ, ವೆರಿಫೈ ಮಾಡ್ಕೋಬೋದು. ಅದು ಒಂದು ಮಾತ್ರ ಅಲ್ಲ, ಈ ಫಂಡ್ ಮ್ಯಾನೇಜರ್ ಶಂಕರ್ ನಾರಾಯಣ್ ಅಂತ more than thirty four plus years of experience, very good experienced fund manager ಇದನ್ನು ಹ್ಯಾಂಡಲ್ ಮಾಡ್ತಾ ಇರೋದು. ಅವ್ರು ಮಾತ್ರ ಅಲ್ಲ, ಅವ್ರ ಕೆಳಗಡೆ almost more than four five fund manager separate ಆಗಿದ್ದಾರೆ. ಒಂದು ದೊಡ್ಡ ಟೀಮ್ ಇದೆ. ಅದರಿಂದನೇ ಈ ಫಂಡು ಕನ್ಸಿಸ್ಟೆಂಟ್ ಆಗಿ ಇಯರ್ ಬೈ ಇಯರ್ ತುಂಬ ಚೆನ್ನಾಗಿ ರಿಟರ್ನ್ ಕೊಡ್ತಾ ಇರೋದು. ಸರಿ, ಇದು ಯಾರ್ಯಾರಿಗೆ ನಾವು ಇದನ್ನು ಸಜೆಸ್ಟ್ ಮಾಡ್ಬೋದು ಅಂದರೆ, ಈವನ್ ಫಸ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮ್ಯೂಚುವಲ್ ಫಂಡ್ ಬಗ್ಗೆ ನನಗೆ ಐಡಿಯಾನೇ ಇಲ್ಲ, ಆದರೆ ನನಗೆ ಸ್ವಲ್ಪ ಹೆದರಿಕೆ ಇದೆ ಅಂಥವ್ರಿಗೆ ಈ ಫಂಡ್ ತುಂಬ ತುಂಬ ಸೂಟಬಲ್ಲು. ಅದೇ ಥರ ರಿಟೈರ್ಡ್ ಪೀಪಲ್ ನಾರ್ಮಲಿ ಅವ್ರು ಎಫ್ ಡಿಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಮಾಡಲಿ. ಅಪಾರ್ಟ್ ಫ್ರಮ್ ಎಫ್ ಡಿ ಇದರಲ್ಲೂ ಒಂಚೂರು ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ on an average ten to twelve percentage return ಖಂಡಿತವಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಿನಿಮಮ್ ಒಂದು ಐದು ವರ್ಷ ಅಂದರೆ ಏಳು ವರ್ಷ ಟೈಮ್ ಕೊಡಿ. ಸೊ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಏನಪ್ಪ ಅಂದರೆ, ನೀವು ಇದನ್ನೇ ಪೆನ್ಷನ್ ಥರ ಎಸ್ ಡಬ್ಲ್ಯೂ ಪಿ ಮೂಲಕ ನೀವು ಮಂತ್ಲಿ ಮಂತ್ಲಿ ರಿಟರ್ನ್ ತಗೋಬೋದು. ಎಸ್ ಡಬ್ಲ್ಯೂ ಪಿ ಅಂದರೆ ಏನು? Systematic withdrawal plan. So on an average ten to twelve percentage return ಸಿಗುತ್ತೆ ಅಂತ ಹೇಳಿದ್ನಲ್ಲ. ಸೊ ನೀವು ಇದ್ರಲ್ಲಿ ವಿಡ್ರಾ ಮಾಡಬೇಕಾಗಿರೋದು ಒಂದು ಎಂಟು ಪರ್ಸೆಂಟೇಜ್ ವಿಡ್ರಾ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನೀವು ವಿಡ್ರಾ ಮಾಡೋದು ಎಂಟು ಪರ್ಸೆಂಟೇಜ್ ಪರ್ ಇಯರ್ ಆ್ಯನ್ಯುವಲಿ, ಆದರೆ ರಿಟರ್ನ್ ನಿಮಗೆ ಮಿನಿಮಮ್ ಮಿನಿಮಮ್ ಹತ್ತು ಹನ್ನೆರಡು ಪರ್ಸೆಂಟೇಜ್ ಸಿಗ್ತಾ ಇರೋದ್ರಿಂದ ನಿಮ್ಮ ಕ್ಯಾಪಿಟಲು ಬೆಳೀತಾ ಇರುತ್ತೆ. ಪ್ಲಸ್ ಮಂತ್ಲಿ ಮಂತ್ಲಿ ನಿಮಗೆ ಪೆನ್ಷನ್ ಥರ ನೀಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಬಂದು ಇದ್ದೇ ಇರುತ್ತೆ. ಸೊ ಇದರಿಂದ ಟ್ಯಾಕ್ಸ್ ಪೋರ್ಷನು ಬರೀ ಟೆನ್ ಪರ್ಸೆಂಟೇಜ್ ಮಾತ್ರ ಕ್ಯಾಪಿಟಲ್ ಗೇನ್ ಇರೋದ್ರಿಂದ ನಿಮಗೆ ಸೀನಿಯರ್ ಸಿಟಿಸನ್ಸ್ಗೂ ತುಂಬ ಇಂಪಾರ್ಟೆಂಟು, ತುಂಬ ಒಳ್ಳೆಯದು ಇದು. ಎಸ್ಪೆಷಲಿ ಫಸ್ಟ್ ಟೈಮ್ ಬರ್ತಾ ಇರೋರ್ಗೂ ಇದನ್ನು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈವನ್ ಮಕ್ಕಳ ಎಜುಕೇಷನ್ಗೆ ಮತ್ತು ಮದುವೆಗೆ ಅದೆಲ್ಲ ಪ್ಲ್ಯಾನ್ ಮಾಡೋರ್ಗೂ ಈ fund is a very very suitable fund. ಆದರೆ ಸ್ನೇಹಿತರೆ, ಇದು ಎಲ್ಲ ಕ್ಯಾಟಗರಿ ಮಕ್ಕಳಿಗೆ ಇದು ತುಂಬ ಇಂಪಾರ್ಟೆಂಟು. ಅದರಲ್ಲಿ I C I C I mutual fund top one ಕ್ಯಾಟಗರಿಯಲ್ಲಿ ಇರೋದ್ರಿಂದ with a very good fund performance, with a very good fund manager, I definitely suggest ಎಲ್ಲರಿಗೂ ನಾನು ಇದನ್ನೇ ಸಜೆಸ್ಟ್ ಮಾಡ್ತಾ ಇರೋದು. ಧೈರ್ಯವಾಗಿ ಈ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲರೂ ಚೆನ್ನಾಗಿ ಬೆಳೆಸ್ಕೋಬೋದು, ಹಣನ ಇದು ಮಾಡ್ಕೋಬೋದು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. Thank you.
Mutual fund investments are subject to market risks. Read all scheme related documents carefully.